ಸಖತ್ತಾಗಿದೆ ಸರ್. ಸರ್, ನಮ್ಮ ಗೌರ್ಮೆಂಟ್ ಸ್ಕೂಲ್ ಉಳಿಬೇಕು. ಎಲ್ಲರೂ ಇದನ್ನು ಬಂದು ಕನ್ನಡ ಸಿನಿಮಾ ನೋಡಿ, ಎಲ್ಲರೂ ಚೆನ್ನಾಗಿ ಅದನ್ನು ಬೆಳೆಸಿ ಸರ್. ಸರ್, ಎಲ್ಲರ ಆ್ಯಕ್ಟಿಂಗು ಚೆನ್ನಾಗಿದೆ ಸರ್. ಮಕ್ಕಳ ಆ್ಯಕ್ಟಿಂಗು, ಎಲ್ಲರ ಆ್ಯಕ್ಟಿಂಗು ಚೆನ್ನಾಗಿದೆ. ಎಲ್ಲರೂ ಬಂದು ಸಪೋರ್ಟ್ ಮಾಡಿ. ಕಂಟೆಂಟ್ ಗೌರ್ಮೆಂಟ್ ಸ್ಕೂಲ್ ಉಳಿಸ್ಬೇಕು. ಪ್ರೈವೇಟ್ ಸ್ಕೂಲ್ಗಳು ಏನೇನು ಮಾಫಿಯಾ ನಡೀತಿದೆ ಅನ್ನೋದೇ ನಡೀತಿದೆ. Thank you sir.
Sir, ಚೆನ್ನಾಗಿದೆ ಮೂವಿ, ತುಂಬ ಚೆನ್ನಾಗಿದೆ.
ಸೂಪರ್, ತುಂಬ ಚೆನ್ನಾಗಿದೆ. ಥಿಯೇಟರ್ಗೆ ಬಂದು ಎಲ್ಲರೂ ನೋಡಬೇಕು. ಈಗಿನ ಜನ್ರೇಷನ್ಗೆ ಬೇಕಾಗಿರುವಂಥ ಮೂವಿ. ಅದೇ ಗೌರ್ಮೆಂಟ್ ಸ್ಕೂಲ್ ಬಗ್ಗೆ ತೆಗ್ದಿರೋದ್ರಿಂದ ಈಗ ಎಲ್ಲ ಕಡೆ ಬರೀ ಪ್ರೈವೇಟ್ ಪ್ರೈವೇಟ್ ಸ್ಕೂಲ್ ಅನ್ನೋದು ಕೇಳ್ಬಿಟ್ಟು ನಮಗೆ ಗೌರ್ಮೆಂಟ್ ಸ್ಕೂಲ್ ಬಗ್ಗೆ ಯಾವುದೇ ಥರ ಒಂದು ಇದಿಲ್ಲ. ಹಂಗಾಗಿ ಇವಾಗ ಗೌರ್ಮೆಂಟ್ ಸ್ಕೂಲ್ ಬಗ್ಗೆ ನಮಗೆ ತುಂಬ ಖುಷಿ ಆಯಿತು, ಗೌರ್ಮೆಂಟ್ ಸ್ಕೂಲ್ ಬಗ್ಗೆ ತೆಗ್ದಿರೋದು.
ಚೆನ್ನಾಗಿದೆ ಸರ್, ನೋಡ್ಬೋದು ಹೇಳಿ.
ಗೌರ್ಮೆಂಟ್ ಸ್ಕೂಲ್ ಎಷ್ಟು ಇಂಪಾರ್ಟೆಂಟು, ಮಕ್ಕಳಿಗೆ ಎಜುಕೇಷನ್ ಎಷ್ಟು ಇಂಪಾರ್ಟೆಂಟ್ ಅಂತ ಈ ಫಿಲಮ್ ನೋಡೋ ಎಲ್ಲ ಮಕ್ಕಳು, ಕಾನ್ವೆಂಟಲ್ಲಿ ಓದೋರಿಗೆಲ್ಲ ಗೊತ್ತಾಗುತ್ತೆ. ಒಳ್ಳೆ ಎಜುಕೇಷನ್ ಇದೆ. ನಮ್ಮ ಸಮಾಜನ ಬೆಳೆಸ್ಬೇಕು ಈಗ.
ತುಂಬ ಚೆನ್ನಾಗಿ.
ಇಷ್ಟ ಆಯಿತು ಸರ್ ನಿಮಗೆ?
ಅದೇ ಮಕ್ಕಳಿಗೆ ಶಿಕ್ಷಣ ಮುಖ್ಯ, ಮತ್ತು ಸರ್ಕಾರಿ ಶಾಲೆಗಳು ಮುಖ್ಯ ಅನ್ನೋದನ್ನು ಸಿನಿಮಾ ನಮ್ಗೆ ತೋರಿಸ್ತಾ ಇದೆ ಇಷ್ಟೇ.
ಚೆನ್ನಾಗಿತ್ತು.
ಏನು ಇಷ್ಟ ಆಯ್ತು ಮೇಡಮ್ ನಿಮಗೆ?
ಮಕ್ಕಳದ್ದು ಇಷ್ಟ ಆಯಿತು.
ಹಾಂ, ಆ್ಯಕ್ಟಿಂಗ್ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಯಾರು ಆ್ಯಕ್ಟಿಂಗ್ ಇಷ್ಟ ಆಯ್ತು ನಿಮಗೆ?
ಮಕ್ಕಳದೇ.
ಪುಟ್ಟ, ಹೆಂಗಿತ್ತು? ಹೆಂಗೆ ಅನಿಸ್ತು?
ಚೆನ್ನಾಗೇ ಇತ್ತು.
ಹೌದಾ? ಏನು ಇಷ್ಟ ಆಯ್ತು ನಿಮಗೆ?
ಎಲ್ಲಾನೇ ಇಷ್ಟ ಆಯ್ತು.
ಅದು ತುಂಬ ಚೆನ್ನಾಗಿದೆ ಸರ್. ಎಲ್ಲ ಮಕ್ಕಳು ಎಲ್ಲ ಬಂದು ಎಲ್ಲ ನೋಡಬೇಕು ಅಂತ ಕೇಳ್ಕೊತೀನಿ. ಒಂದು ಏನಾದ್ರು ಒಂದು ಜೀವನದಲ್ಲಿ ದೃಢ ನಿರ್ಧಾರ ಇದ್ದರೆ ನಮ್ಮ ಗುರಿನ ಯಾವಾಗ ಬೇಕಾದ್ರೂ ನಾವು ಕಷ್ಟ ಬಂದ್ರೂ ಎದುರಿಸಿ ಇದು ಮಾಡ್ಬೋದು ಅನ್ನೋದು ಒಂದು ಇದೆ. ಮತ್ತು ಗೌರ್ಮೆಂಟ್ ಸ್ಕೂಲ್ಗಳನ್ನ ಉಳಿಸ್ಬೇಕು, ಅವ್ರದ್ದು ಏನಾದರೂ ಮುಚ್ಚಿದ್ರೆ ಎಷ್ಟು ತೊಂದರೆಗಳಾಗುತ್ತೆ ಅನ್ನೋದು ಈ ಸಿನಿಮಾದಲ್ಲಿ ಚೆನ್ನಾಗಿ ತೋರಿಸ್ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ. ಎಲ್ಲರೂ ಮಕ್ಕಳನ್ನ ಕರ್ಕೊಬಂದು ಜೊತೆಗೆ ನೋಡಬೇಕು ಅಂತ ಹೇಳ್ಕೊತೀನಿ ಸರ್.
ನೋಡಿದೆ.
ಏನು ಇಷ್ಟ ಆಯ್ತು ನಿಮಗೆ?
ಹೀರೋ ಇಷ್ಟ ಆದರು.
ಹೀರೋ ಇಷ್ಟ ಆದ?
ಹ್ಞೂ.
ಏನಿದೆ, ಮಕ್ಕಳೆಲ್ಲ ಆ್ಯಕ್ಟಿಂಗ್ ಯಾವ ಥರ ಮಾಡಿದ್ದಾರೆ?
ಗೊತ್ತಿಲ್ಲ.
ಹಾಂ?
ಗೊತ್ತಿಲ್ಲ.
ಚೆನ್ನಾಗಿದೆ ಹೋಗ್ಲಿ ಸಿನಿಮಾ?
ಹಾಂ.
ಹೇಗಿದೆಯಾ ಸಿನಿಮಾ?
ತುಂಬ ಚೆನ್ನಾಗಿತ್ತು.
ತುಂಬ ಚೆನ್ನಾಗಿದೆಯಾ? ಏನು ಇಷ್ಟ ಆಯ್ತು?
ಆ್ಯಕ್ಟಿಂಗು.
ಆ್ಯಕ್ಟಿಂಗು. ಯಾರು ಆ್ಯಕ್ಟಿಂಗ್ ಇಷ್ಟ ಆಯ್ತು?
ಆ ಮಕ್ಕಳದು.
ಮಕ್ಕಳದು. ನೀನು ಅದೇ ಥರ ಆಡ್ತೀಯಾ?
ಇದೆ ಫಿಲಮ್ಮು ತುಂಬ ಎಂಜಾಯ್ ಮಾಡ್ಕೊಂಡು ನೋಡಿದ್ವಿ. ಏನೋ ಒಂದು ಫೈಟಿಂಗ್ ನೋಡ್ಕೊಂಡು ಅಯ್ಯೋ ಅಂತ ಹೋಗ್ತಿದ್ವಿ. ತುಂಬ ಸ್ಟಾರ್ಟಿಂಗಿಂದನೂ ತುಂಬ ರಿಯಲ್ ಆಗಿ ಲೈಫಲ್ಲಿ ಏನು ನಡೀತದೋ ಅದನ್ನು ತೋರಿಸಿದ್ದಾರೆ. ತುಂಬ ಎಫೆಕ್ಟ್ ಆಗ್ತಾರೆ ಮಕ್ಕಳು ಮಾತ್ರ. ಆ ಮಕ್ಕಳಿಗೂ ನಮ್ಮ ಕಡೆಯಿಂದ ಆಲ್ the best. Okay.
ತುಂಬ ಖುಷಿಯಾಗಿದೆ ಸರ್, ಮೂವಿ ತುಂಬ ಚೆನ್ನಾಗಿದೆ. ನನ್ನ ಪೇರೆಂಟ್ಸ್ ಅವ್ರ ಮಕ್ಳು ಕರ್ಕೊಬಂದು ಈ ಮೂವಿನ ನೋಡಲೇಬೇಕು ಅಂತ ನಾನು ಕೇಳ್ಕೊತೀನಿ ಸರ್.
ಹೇಗನ್ನಿಸ್ತು ಸಿನಿಮಾ?
ತುಂಬ ಚೆನ್ನಾಗಿದೆ ಮೂವಿ, ಎಲ್ಲರೂ ಬಂದು ನೋಡಿ. We are support.
ಏನು ಇಷ್ಟ ಆಯ್ತು ನಿಮ್ಮ ಸಿನಿಮಾದಲ್ಲಿ?
ಅಂದರೆ ಸರ್ಕಾರಿ ಶಾಲೆ ಉಳಿಬೇಕು ಅನ್ನೋದ್ರ ಬಗ್ಗೆ ತುಂಬ ಚೆನ್ನಾಗಿ ಒಳ್ಳೆ ಮೂವಿ ಮಾಡಿದ್ದಾರೆ. ತುಂಬ ಇಷ್ಟ ಆಗಿದೆ, ಎಲ್ಲರೂ ಬಂದು ನೋಡಬೇಕು, ಚೆನ್ನಾಗಿದೆ. ಓಕೆ.
ಸರ್, ಚೆನ್ನಾಗಿದೆ ಸರ್.
ನಿಮ್ಗೆ ಏನು ಇಷ್ಟ ಆಯ್ತು ಸಿನಿಮಾ?
ನಂಗೆ ಆ ಮಕ್ಳು ಆ್ಯಕ್ಟಿಂಗ್ ಮಾಡಿರೋದು ಇಷ್ಟ ಆಯಿತು.
ಸಿನಿಮಾ ಸರ್, ಹೇಗೆ
ಚೆನ್ನಾಗಿದೆ. ಚೆನ್ನಾಗಿದೆ.
ಅನಿಸ್ತು?
ತುಂಬ ಚೆನ್ನಾಗಿದೆ ಸರ್ ಮೂವಿ. ಮೆಸೇಜ್ ತುಂಬ ಚೆನ್ನಾಗಿದೆ. ಮಕ್ಕಳು ಆ್ಯಕ್ಟಿಂಗ್ ತುಂಬ ಚೆನ್ನಾಗಿದೆ. ಅದೇ ನೋಡಿ.
ಮೇಡಮ್, ಮಕ್ಕಳು ನೋಡ್ಬೋದು ಸಿನಿಮಾ ಎಲ್ಲ?
ಚೆನ್ನಾಗಿದೆ ಸರ್, ಅವ್ರ ಆ್ಯಕ್ಟಿಂಗ್ ಚೆನ್ನಾಗಿದೆ.
ಹಾಂ.